Siddanna, Siddanna,
ಯಾರೇ ಸರ?
ಸಿದ್ದಣ್ಣ ಬೇಕಾಗಿತ್ತು.
ಅವ್ರ ಇಲ್ಲೇ ಹೊರಗ್ ಹೋದ್ರಿ ಊಟ ಮಾಡಿ.
ಅಪ್ಪ ಕರ್ಕೊಂಡ್ ಬಾ ಅಂತ ಹೇಳಿದ್ದಾರೆ, ಅದಕ್ಕೆ ಬಂದಿದ್ವಿ.
ಏನ್ ಹೊಲದ ಕೆಲ್ಸನ್ರಿ?
ಹೌದ್ರಿ.
ಅಲ್ಲೇ ಇಲ್ಲೇ ಅದಾರ್ರಿ, ಬರ್ರಿ ಚಾತ್ ಕುಡಿಯತ್ರಿ.
ಬೇಡ, ಇನ್ನೊಂದ್ಸತಿ ಬಂದಾಗ ಖಂಡಿತ ಚಾ ಕುಡ್ದು ಹೋಗ್ತೀನಿ. ಇದು ಕಾಲಲ್ಲಿ ಹಾಕೊಳ್ಳೋದು, ಕೈಯಲ್ಲಿ ಇಟ್ಕೊಳ್ಳೋದಲ್ಲ. ನಿಮ್ಮ ಕಾಲಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಕೊಳ್ರಿ. ನಿಮ್ಮ ಕಣ್ಣು, ನಿಮ್ಮ ಮೂಗು, ನಿಮ್ಮ ತುಟಿ ಅಪ್ಸರೆ ಥರ ಕಾಣಿಸ್ತೀರಿ.
ನಮ್ಮ ಮನೆಯವರು ಹೊರಗ್ ಹೋಗ್ಯಾರ್ರಿ, ಬಂದ್ಮೇಲೆ ಹೇಳ್ತೀನಿ. ಬರ್ರಿ ಚಾ ಕುಡ್ಕೊಂಡ್ ಹೋಗಾಕತ್ರಿ.
ನನಗೆ ಚಾ ಕುಡ್ದ ಅಭ್ಯಾಸ ಇಲ್ಲ. ಇನ್ನೊಂದು ಸತಿ ಬಂದಾಗ ಊಟ ಮಾಡ್ಕೊಂಡೇ ಹೋಗ್ತೇನೆ.
ಹಿಂಗ್ಯಾಕಂದ್ರಿ ಇವ್ರು?
ಸಿದ್ದಪ್ಪ ಬಡವ ಆದರೂ ಅವನ ಹೆಂಡತಿ ಚಿನ್ನದ ಗಣಿಯಾಗ್ಯಾಳ. ಹೆಂಗಾದ್ರೂ ಮಾಡಿ ಆಕಿನ್ನ ನನ್ನ ಬಲಿ ಒಳಗೆ ಹಾಕೋಬೇಕಲ್ಲ. I will try. ಆ ಕಣ್ಣು, ಆ ಮೂಗು, ಆ ತುಟಿ ಅಪ್ಸರೆ ಅಪ್ಸರೆ ನೋಡ್ದಂಗಾಯ್ತು. ನೋಡೋಣ ಏನಾಗುತ್ತೆ ಅಂತ.
ಏನಾಯ್ತ್ರಿ? ಏನೋ ಮಾತಾಡ್ಬೇಕಂತ ಕರ್ದಿದ್ರಿ?
ನಿಮಗೆ ಹೆಂಗೆ ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ ನನಗೆ. ನಾನು ನಿಮ್ಮನ್ನು ತುಂಬ ಇಷ್ಟಪಡಕತ್ತೀನಿ ರೀ, ತುಂಬ ಪ್ರೀತಿ ಮಾಡಕತ್ತೀನಿ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳೋದಕ್ಕೋಸ್ಕರ ಕರೆಸಿದ್ದೀನಿ.
ಏನು ನೀವು ನನ್ ಪ್ರೀತಿ ಮಾಡಾತ್ರಿ, ಇದಕ್ಕ ನನ್ನ ಅಭಿಪ್ರಾಯ ಕೇಳಾತ್ರಿ? ಏನಂತ ಹೇಳ್ರಿ? ನಿಮ್ ಪ್ರೀತಿ ಒಪ್ಕೊಳಕ ನಾನ್ ಕಾಲೇಜ್ಗೆ ಹೋಗೋ ಹುಡುಗೆ, ಮದ್ವೆ ಆದಕಿ ನಾನ. ನನ್ ಕೊಳ್ಳಾಗ ತಾಳ ಐತಿ, ನಿಮ್ ಪ್ರೀತಿನ ಹೆಂಗ್ ಒಪ್ಕೊಳ್ಳಿ ನಾನ?
ರೀ, ಪ್ರೀತಿ ಮಾಡೋಕೆ ವಯಸ್ಸು ಬೇಕಾಗಿಲ್ಲ. ಪ್ರೀತಿ ಅನ್ನೋದು ಯಾರಿಗೆ, ಯಾವಾಗ, ಯಾವ ಟೈಮಲ್ಲಿ, ಯಾರ ಮೇಲೆ ಹೆಂಗೆ ಹುಟ್ಟುತ್ತೋ ಅಂತಲೂ ಗೊತ್ತಾಗಲ್ಲ. ನಾನು ನಿಮ್ಮನ್ನು ತುಂಬ ಇಷ್ಟಪಡತ್ತೆ.
ನಿಮ್ಮನ್ನ ತಿರಸ್ಕರಿಸೋ ಮನ್ಸು ನನ್ಗಿಲ್ಲ. ಆದ್ರೆ ಏನ್ ಮಾಡ್ಲಿ, ನಾವ್ ಮಾಡಾತಿರೋದ್ ತಪ್ಪಾಗುದಿಲ್ಲ.
ನೋಡು, ಮದುವೆ ಆದಮೇಲೆ ಪ್ರೀತಿ ಮಾಡೋದು ತಪ್ಪು ಅಂತ ನೀ ಹೇಳಕತ್ತಿ. ಆದ್ರೆ ಮದುವೆಕಿನ್ನ ಮುಂಚೆ ಯಾರನ್ನೋ ಪ್ರೀತಿ ಮಾಡಿ ಅವ್ರ ಜೊತೆ ಕೈ ಕೈ ಹಿಡ್ಕೊಂಡು ಸುತ್ತಾಡಿ ಮನ್ಯಾಗ ಒಪ್ಲಿಲ್ಲ ಅಂತ ಅವ್ರ ಅಪ್ಪ ಅಮ್ಮನ ಒಪ್ಸಿದ ಹುಡುಗನ ಜೊತೆ ಮದುವೆ ಹೋಗ್ತಾರಲ್ಲ, ಅದು ತಪ್ಪಲ್ಲೇನು? ಯಾವ್ದು ತಪ್ಪು ಯಾವ್ದು ಸರಿನೋ? ರಾಧಾ, ನಾನು ನಿನ್ನ ತುಂಬ ಇಷ್ಟಪಡಕತ್ತೀನಿ. ದಯವಿಟ್ಟು ನನ್ನ ಪ್ರೀತಿನ ಅರ್ಥ ಮಾಡು.
ನಿಮ್ಮನ್ ನೋಡಿದ್ರ, ನೀವ್ ಹೇಳುದ್ ನೋಡಿದ್ರ ನನ್ಗೂ ನೀವು ಇಷ್ಟ ಆಗತ್ತೀರಿ. ಆದ್ರ ನೀವು ಶ್ರೀಮಂತರು, ನಾವು ಬಡವ್ರು. ನಾಳೆ ನಿಮ್ ಮನ್ಯಾಗ ವಿಷಯ ಗೊತ್ತಾಗಿ ಆಮೇಲೆ ನನ್ ಜೀವನ.
ನೋಡು, ನನ್ನ ಮನ್ಯಾಗ ನನಗಿಷ್ಟ ಇಲ್ಲದ ಮದುವೆ ಮಾಡ್ಯ ನಮ್ಮಪ್ಪ. ಕುಂತ್ರು ನೆಮ್ಮದಿ ಇಲ್ಲ, ನಿಂತ್ರು ನೆಮ್ಮದಿ ಇಲ್ಲ. ನನ್ನ ಮನ್ಸಿನ ನೆಮ್ಮದಿ, ಸುಖ, ಶಾಂತಿ ಸಿಗ್ಬೇಕಾದ್ರೆ ಅದು ನಿನ್ನಿಂದ. ಪ್ಲೀಸ್ ನನ್ನ ಪ್ರೀತಿನ ಅರ್ಥ ಮಾಡ್ಕೊ, ದಯವಿಟ್ಟು ನನ್ನ ಪ್ರೀತಿನ ಅರ್ಥ ಮಾಡ್ಕೊ.
ನೀವ್ ಹಿಂಗ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರ ನನ್ಗೆ ಯಾಕೋ ಅಂಜಿಕೆ ಬರಾತೈತಿ.
ನಾ ಅದಿನಂತ ಹೇಳಾಕತ್ತೀನಿಲ್ಲ, ನಿನಗೇನೇ ಪ್ರಾಬ್ಲಮ್ ಬಂದರು ಎದುರ್ಸಕ್ ನಾ ಅದೀನಿ, ಹೆದರ್ಬೇಡ. ಇನ್ ಮುಂದೆ ಜೊತೆಗೆ ನಾ ಇರ್ತೀನಿ.
ರೀ ಏನ್ರಿ ಏನ್ ಅಂತ ಪರಿ ನೋಡಕತ್ತೀರಿ?
ಏನಿಲ್ಲ ಹೇಳ,
ಹಂಗೆ ಕೂತ್ರಿ ಹಿಂಗ?
ಏನಾಗೈತಿ? ಕುಂತ್ರು ಒಂದಂತಿ, ನಿಂತ್ರು ಒಂದಂತಿ, ಏನ್ ಬೇಕು ಹೇಳಿ ನಿನಗೆ?
ಅಲ್ಲ, ಮೊಬೈಲ್ನಾಗ ಏನೋ ನೋಡ್ಕೊ ಕೂತ್ರಲ್ಲ, ಏನೋ ಬಾಳ್
ನಾ ಏನಾರ ನೋಡ್ತೀನಿ, ನಿನಗೆ ಯಾಕೆ ಬೇಕು?
ಟೆನ್ಷನ್ ತಗೊಂಡಿರಲ್ರಿ, ಅದಕ್ ಕೇಳಕತ್ತೀನ್ರಿ.
ಏನ್ ನೀ ಟೆನ್ಷನ್ ಪರಿಹಾರ ಮಾಡ್ತೆ?
ರೀ ಇತ್ತಿತ್ಲಾಗ ಒಂದ್ ನಮ್ನಿನೇ ಆಗಿರಿ, ಊಟ ಮಾಡವಲ್ರಿ, ಮನ್ಯಾಗ ಸರಿಯಾಗಿ ನಿಂದ್ರವಲ್ರಿ, ಯಾಕ್ರಿ ಏನಾಗೈತ್ರಿ ಅಂತದು? ಏನ್ ಟೆನ್ಷನ್ ಆಗೈತೇನ್ರಿ?
ಲೈ, ಟೆನ್ಷನ್ ಆಗೈತೇನೋ? ಟೆನ್ಷನ್ ಆಗೈತೆ, ಟೆನ್ಷನ್ ಆಗೈತೆ. ಏನ್ ಇವಾಗ ನಾವು ತೆಲಿಬೇನ ಎಲ್ಲಿ ಕುಂತ್ರು ಕುಂತ್ರು ಕೊಡಲ್ಲ, ನಿಂದ್ರು ನಿಂದ್ರು ಜಾರ್ ಸೋದಿಲ್ಲ ನೀನ್ ನಾವು ಎದ್ದಡಗ ಹೋಗಲ್ಲ, ಮತ್ತೆ ಯಾಕೆ ನಿಂತಿ?
ರೀ ಹಿಂಗ್ಯಾಕ್ ಮಾಡಕತ್ತೀರಿ ನಂಗ? ಯಾರ್ ಲಿಂಬಿಕೆ ಸೊಕಟ್ಟಾರೇನ್ರಿ?
ಇಳಿಸಿ ಕೊಟ್ರ ನೀವೊಂದ್ ನಾಲ್ಕು ತಂದು ಕುಡ್ಸು ನನಗ. ನಮ್ಮನ್ನ ನಿನ್ನ ಯಾವಾಗ ಕಟ್ಕೊಂಡಲ್ಲ ಅವಾಗ ಜೋಡ್. ಏ ಹೋಗ್ಲೇ, ನನ್ BP ಅಬಸ್ಬೇಡ, ಹೋಗ ನೀನ್ ನಮ್ಮನ್ನ. ನೀ
ಇಲ್ರಿ, ನನ್ ಹತ್ರ ಹೇಳ್ಕೊರಿ, ಏನ್ ಟೆನ್ಷನ್ ಆಗೈತಿ ಮಾವಾಗ ಹೇಳೇನ್ರಿ?
ಹೇಳ, ಮಾವುಗ್ ಹೇಳು, ಓಣ್ಯಾನ್ ಮಂದಿಗೆ ಹೇಳು, ಊರಾನ್ ಮಂದಿಗೆ ಓಸ್ರು ಹೇಳು, ಕರ್ಕೊಂಬ. ಲಿಂಬೆಹಣ್ಣು ಯಾರ ಇಳಿಸಿ ಒಕ್ಕಟ್ರ ನನ್ ಗಂಡಗ ಅಂತೇಳಿ. ಏನ್ ಜೋಡ ಆದಿಲ್ಲ ನನಗ ನೀನು. ಸ್ವಲ್ಪ ಪ್ರೀತಿಯಿಂದ ಮಾತಾಡೋದು, ಪ್ರೀತಿಯಿಂದ ಇರುದು, ನಿನ್ ಸಂಬಂಧ ಹುಚ್ಚಾಗಿ ನೋಡ್ ನಾ ಈಗ. ಎಲ್ಲಾರು ಬಂದ್ ಕುಂತ ಕೊಂತೀರೇನ, ಚಾ ಕುಡಿತೀರೇನ? ರಸಿಕತೆ ಇಲ್ಲ, ರೊಮ್ಯಾಂಟಿಕ್ ಇಲ್ಲ, ಪ್ರೀತಿಯಿಂದ ಇರೋದು ಗೊತ್ತಿಲ್ಲ. ನಾವು
ಅಡಿಗೆ ಮಾಡಿ ಊಟಾರೆ ಮಾಡ್ ಕುಂದ್ರಾಗತ್ರಿ ಬರ್ರಿ.
ಹಾ ಮಾಡಿರ್ತೀಯಲ್ಲ ಅಡಿಗೆನ, ತಿನ್ ಹೋಗ್ ನೀನ ಅದನ್ನ.
ಇವ್ರ ಹಿಂಗ್ಯಾಕ್ ಮಾಡಕತ್ತಾರ? ಟೆನ್ಷನ್ ಒಳಗ ಅದಾರ, ಇನ್ನ ಮಾತಾಡ್ತಾರ ಐತಿ.
ಮತ್ತೇನ ಗುಣ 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 ಹೊಂಟಲ್ಲ. ಹೋದ್ಲ ಅವನು ಸೀರು, ಆ ಕುಂಕುಮ, ಹೂವು, ಯಪ್ಪ ಹೊಳಗ್ ದೇವ್ರು ಹೋಗಿ ಈಗ ಮನಿಗ್ ಬಂದವ್ರ ಗತೆ ಆಗ್ಯಾಳ. ನಾವು ಈಗ ಪೂಜೆ ಮಾಡೋದು ಒಂದ ಬಾಕಿ. ಏನ್ ಜೋಡಾದ್ಲಪ್ಪ.
ನೋಡಿವ, ಈ ವರ್ಷ ಏನು ಸಾಲಿ ಇಲ್ಲ, ಈ ವರ್ಷ ಒಂದು ಸ್ವಲ್ಪ ತ್ರಾಸದಾಗದೇವು, ಮುಂದಿನ ಸಲ ಸಾಲಿಗೆ ಹಚ್ತೀನಿ, ಸಾಲಿಗೆ ಹೋಗ್ತೇವೆ. ಹ್ಞೂ
ಅಪ್ಪ, ನಂಗೆ ಗೆಳತಿಯರೆಲ್ಲ ಸಾಲಿಗೆ ಹೋಗ್ತಾರ, ಹಂಗ ಹಚ್ಚ.
ಹ್ಞೂ ಆಯ್ತು, ಮುಂದಿನ ವರ್ಷ ಹಚ್ತೀನಿ ನೋಡವ, ನಿನಗೆ ಹೆಸರು ಹಚ್ತೀನಿ. ಸಾಲಿ ಕಲಿಕತ್ತಿ, ಸಾಲಿ ಕಲ್ತು ದೊಡ್ಡ ನೌಕರಿ ಹಿಡಿಯಕತ್ತೆ. ಶಾಣೆ ಭಾಳ ಮಗಳು.
ರೀ, ಕೆಲ್ಸಕ್ ಹೋಗಲ್ರಿ ನೀವು?
ಇಲ್ಲ, ಇವತ್ತು ಭಾಳ ದನ ಆಗ್ಯದ, ಸೂಟಿ ಮಾಡಿ ಇವತ್ತೊಂದು ದಿವ್ಸ.
ಸೂಟಿ ಮಾಡಿರಿ?
ಹಾಂ,
ರೀ, ಸೂಟಿ ತಗೊಂಡ್ರ ಹೆಂಗ್ರಿ? ಮೊದ್ಲೇ ಬಡತನ ಐತಿ, ಇವತ್ತೊಂದಿನ ದುಡಿದ್ರ ಪಗಾರ ಬರ್ತೈತಿ ಇಲ್ಲ?
ನೀ ಹೇಳೋದು ಖರೆ ಐತೆ, ಆದ್ರೆ ಭಾಳ ದಣ ಆಗ್ಯದ, ಏನು ಮಾಡಲಿ, ಇವತ್ತೊಂದು ದಿವ್ಸ ಸೂಟಿ ಮಾಡ್ತೀನಿ.
ನಿಮಗ ದಣು ಆಗೇತ್ ಖರೆ, ಅದು ನಾ ಒಪ್ಕೋತೀನಿ. ಆದ್ರೆ ಏನ್ ಮಾಡೋದು ನೋಡ್ರಿ, ಆಕಿನ್ ಮಾರಿಯರೇ ನೋಡ್ರಿ, ಮುಂದಿನ ವರ್ಷ ಆಕಿಗೆ ಸಾಲಿಗೆ ಹಚ್ಬೇಕಂತೀರಿ, ಅದಕ್ಕ ರೊಕ್ಕ ಬ್ಯಾಡ್ರಿ. ನೀವು ಕಷ್ಟಪಟ್ಟು ದುಡಿದ್ರನ ನಮಗ ಆಕಿಗೆ ಸಾಲಿಗೆ ಹಚ್ಚಕ್ ಆಗುದ.
ನನ್ನ ದಣಿಯದೊಳಗೆ ಜವಾಬ್ದಾರಿನೇ ಮರ್ತಿದ್ನಿ. ಬಡವರಾಗಿ ಹುಟ್ಟಬಾರ್ದು. ಬಡತನ ಹೆಂಗಿರ್ತದಂದ್ರೆ ಒಂದು ಹಚ್ಚರದಾಗ ಒಂದು ಹರಿದಿರ್ತದ. ಇರಲಿ, ನಾ ಕೆಲ್ಸಕ್ಕೆ ಹೋಗ್ತೀನಿ. ಮಗಳ ಇಲ್ಲೇ ಆಡ್ಯವ, ಹೋಗಿ ಬರ್ಲಿ.
ಆಯ್ತ್ ಪುಟ್ಟಿ, ಅಲ್ಲಿ ಹೋಗಿ ಆಟ ಆಡು, ಒಟ್ಟನ ಕರಿತನ ಮನಿ ಕಡೆ ಬರ್ಬಾರ್ದ. ಏನ ನೀನ ಹೇಳ್ದಂಗ್ ಕೇಳ್ದೈತಿ, ನಿನಗ ಸಂಜೆ ಮುಂದ ಪಪ್ಪನ್ ಕಡೆಯಿಂದ ಚಾಕ್ಲೇಟ್ ತರ್ಸ್ಕೊಡ್ತೀನಿ. ಹಾ, ಹೇಳುತನ ಬರ್ಬಾರ್ದಾ? ಹಾ, ಹೋಗ್.
ಛ, ನಮ್ಮ ಸಿದ್ದಪ್ಪನ ಹೆಂಡತಿ ಹಠಮಾರಿ ಅಷ್ಟದ ಅಂತ ಅನ್ಕೊಂಡಿದ್ದೆನ, ಆದ್ರ ನಡತಿಗೆಟ್ಟಕ್ಕದ ಅಂತೇಳಿ ಇವತ್ತು ಗೊತ್ತಾಯ್ತು ನನಗ. ಅಲ್ಲ ಪಾಪ ಸಿದ್ದಪ್ಪ ಎಂತ ಮೃದು ಸ್ವಭಾವದವ. ಸಿದ್ದಪ್ಪ ತನ್ನ ಹೆಂಡತಿಗೆ ದೇವತೆ ಅಂತ ತಿಳ್ಕೊಂಡನ, ಆದ್ರೆ ಈಕಿ ಇಂಥ ಹೇಸಿಗೆ ತಿನ್ನೋ ಕೆಲಸ ಮಾಡಕತ್ತಾಳಂದ್ರ ಈ ವಿಷಯ ಮೊದಲು ಸಿದ್ದಪ್ಪಗೆ ತಿಳಿಸ್ಬೇಕು. ನಾ ಮೊದಲು ಸಿದ್ದಪ್ಪಗೆ ತಿಳಿಸ್ತೀನಿ ಈಗ. ಸಿದ್ದಪ್ಪ, ಏ ಸಿದ್ದಪ್ಪ ಬಾ.
ಬಾ ಸುರೇಶ, ಹಿಂಗೆ ಬಂದಿಲ್ಲ, ಏನಾಯ್ತಪ್ಪ?
ಸಿದ್ದಪ್ಪನ, ಅಲ್ಲಿ ನಿನ್ ಹೆಂಡತಿ.
ರೂಪಾ, ಏನ್ ಮಾಡ್ಲತ್ತಿದೇವ ಇಲ್ಲಿ?
ಈಗ ಆಟ ಆಡ್ತೀನಿ ಪಪ್ಪ,
ಯಾಕೆ ಇಲ್ಲಿ ಯಾಕ?
ಸುಮ್ಮ ಆಟ ಆಡ್ತೀನಿ ಕೂತೀನಿ.
ನಿಮ್ಮ ಮಮ್ಮಿ ಏನ್ ಮಾಡತ್ತಾಳ?
ಯಪ್ಪ, ಮಮ್ಮಿ ಅದಲ್ಲ, ನಾ ಕರೆಯತನ ಒಟ್ಟ ಮನಿಗ್ ಬರ್ಬೇಡ ಅಂದ ದಿನ ಹಂಗೆ ಹೇಳ್ತಾಳ. ಇವತ್ತೇ ಅಲ್ಪ ದಿನ ಹೇಳ್ತಾಳ.
ಯವ್ವ ಮಗಳ, ನೀ ಇಲ್ಲಿ ಆಟ ಆಡ್ಯವ, ನಾ ಬರ್ತೀನಿ. ರವಾ, ಹೇ ರವಾ, ಏ ನಾಚಿಕ್ಗೇಡಿ ಹೆಣ್ಣ, ನೀನು ಸ್ವಲ್ಪರೇ ಅರ್ಥ ಆಗ್ತದಿಲ್ಲ. ಹೊಟ್ಟಿಲಿ ಹುಟ್ಟಿದ ಮಗಳಿಗೆ ಹೊರಗೆ ಬಿಟ್ಟು ಸುಖ ಅನುಭವಿಸ್ಲತ್ತಿದಿ, ನಿನಗಂದೇನು ಪ್ರಯೋಜನ ಅದ? ಎಲ್ಲರಿ ಹೋಗಿ ಸಾಯ್ಬೇಕು, ನನಗೆ ಮಾರಿ ತೋರಿಸ್ಬಾರ್ದು. ಅಲ್ರಾದ, ಹಗಲ ರಾತ್ರಿ ದುಡ್ದು ಇಬ್ಬರಿಗೆ ಸಾಕಿನಿ, ಅದುವರೆ ನೆನಪು ಬರಲಿಲ್ಲ. ನನ್ನ ಮುಖ ಹೋಲಿಬಿಡು, ನನ್ನ ಮಗಳ ಮುಖ ನೋಡ್ಬೇಕಾಗಿತ್ತಲ್ಲ. ಥು, ನಿನ್ನ ಜನ್ಮಕ್ಕೆ ನಾಚಿಕೆ ಬರಬೇಕು. ಥು, ನಿನಗಂದೇನು ಪ್ರಯೋಜನ? ಆ ಕಚ್ಚರ್ಕ್ ಸೊಳೆ ಮಗ ಅದಾನಲ್ಲ, ಅವನ ಮನೆಗೆ ಹೋಗ್ತೀನಿ. ನಿನ್ನ ಮಾರಿ ನೋಡಕ್ಕೂ ನನಗೆ ಹೇಸಿಗೆ ಬರ್ಲತ್ತದ. ಏ ಕೃಷ್ಣೇಗೌಡ, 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 ಬಾರೋ ಹೊರಗ.
ಓಹೋ, ಏನೋ ಹೊಲ್ದಾಗ ಕೆಲಸ ಬಿಟ್ಟು ಮನೆಗೆ ಬಂದಿಲ್ಲೋ?
ಬರ್ಬೇಕಲ್ರಿ, ನೀವು ಮಗ ಮಾಡೋದು ಘನಕಾರ್ಯಕ್ಕೆ ನಾವು ಮನೆಗೆ ಬರ್ಬೇಕಲ್ಲ.
ಯಾಕೋ, ಏನ್ ಮಾಡ್ಯ ನನ್ನ ಮಗ?
ನಿನ್ನ ಮಗ ಏನ್ ಮಾಡ್ಯಾನ? ಏನ್ ಮಾಡ್ಯಾನ ಕರಿ ನಿನ್ನ ಮಗ ನೀವು ಹೊರಗ ಹೇಳ್ತೀನಿ.
ಅವ ಇಲ್ಲ ಮನ್ಯಾಗ, ಊರಾಗ ಏನೋ ಕೆಲಸ ಅಂತ ಹೋಗ್ಯಾನ.
ಮಾಡ್ಯಾನ, ನನ್ನ ಮನೆಗೆ ಬಂದ ಘನಕಾರ್ಯ ಕೆಲಸ ಮಾಡ್ಯಾನ.
ಏ, ಬಾಯಿ ಬಂದಾಗ ಮಾತಾಡಕ್ ಹೋಗ್ಬೇಡ. ಏನ್ ಮಾಡ್ಯಾನ ಅನ್ನೋದು ಬಿಡಿಸಿ ಹೇಳ.
ಬಿಡಿಸಿ ಹೇಳಕ್ಕೇನ್ ಹೇಳ್ಬೇಕ್ರಿ ಸಾವ್ಕಾರ? ನಿಮ್ಮ ಜೋಡಿ ಮಾತಾಡಿ ಏನ್ ಫೈದೆ ಅದ್ರಿ? ಎಲ್ಲೇನ್ರಿ ನಿಮ್ಮ ಕಚ್ಚಿ ಹರ್ಕ ಮಗ?
ಏಯ್, ನನ್ನ ಮನೆ ಕಟ್ಟಿ ಹಚ್ಚದಿ ಪರಿಸ್ಥಿತಿ ಬೇರೆ ಆಗತ್ತೆ. ಸರಿ ಇಂದ್ಕ.
ನಿಮ್ಮ ಮನಿ ಕಟ್ಟಿ ಏರೋದಕ್ಕೆ ಇಟ್ಟು ನಿಮಗೆ ಸಿಟ್ಟು ಬರತ್ತದ. ನಿಮ್ಮ ಮಗ ನನ್ನ ಹೆಂಡ್ತಿನ
ನನ್ನ ಮಗನ ಬಗ್ಗೆ ಇಲ್ದು ಮಾತಾಡಕ್ ಹೋಗ್ಬೇಡ. ನನ್ನ ಮಗ ಯಾರು ಎಂಥವನು ನನಗ್ ಗೊತ್ತೈತಿ. ಅವನ ಬಗ್ಗೆ ನೀ ಏನ್ ಹೇಳಕ್ ಬರ್ತೀಯಲೇ?
ಸುಮ್ ಸುಮ್ಕೆ ನಾ ಯಾಕೆ ಹೇಳ್ರಿ ಸಾವ್ಕಾರ? ಒಬ್ಬ ಗಂಡಸ ತನ್ನ ಹೆಂಡತಿ ಬಗ್ಗೆ ಹಿಂಗೆ ಯಾರ ಮುಂದೆ ಹೇಳ್ತಾನೇನ್ರಿ? ನನ್ನ ಕಣ್ಣಾರ್ಲಿ ನೋಡಿನ್ರಿ ಸಾವ್ಕಾರ, ನಾನು ಕಣ್ಣಾರ್ಲಿ ನೋಡಿನ್ರಿ. ಆದ್ರ ನಿಮ್ಮ ಮಗ ಅದಾನೇನ್ರಿ ಒಳಗ? ಅದಾನೇನ್ರಿ ಗೌಡ ಒಳಗ?
ಏ ಸಿದ್ದಪ್ಪ, ಅಲ್ಲಿ ನಿಂದ್ರು.
ಏ ರುಕ್ಮಿಣಿ,
ಮಾವಾರ ಸುಮ್ ಕುಂದ್ರಿ, ಎಲ್ಲಾ ಕೇಳ್ಸ್ಕೊಂಡಿನ್ರಿ ನಾ. ನನ್ ಗಂಡ ಗಂಡಸಂತಾನ, ನೂರ್ ಮಾಡ್ತಾನ. ನಿನ್ ಹೆಂಡತಿ ತಿಳಿ ಅಲ್ಲ, ಅಲ್ಲ ನಿನ್ ಹೆಂಡತಿ ಕರೀಲಾರೆ ನನ್ ಗಂಡ ಅಲ್ಲಿ ಬರ್ತಾನೇನು? ಮೊದಲ ನಿನ್ ಹೆಂಡತಿಗೆ ಬಂದೋಬಸ್ತ್ ಇಟ್ಟೋದ್ ಕಲಿ, ಆಮ್ಯಾಲ ಮತ್ತವ್ರ ಮನಿ ಬಾಗ್ಲಿಗೆ ಬಾ.
ಖರೆ ಅದ್ರಿ ಗೌಡ್ತಿ ನಿಮ್ಮ ಮಾತ. ನಮ್ಮ ವಸ್ತು ನಮ್ಮ ಕೈಯಾಗಿದ್ರ ನನಗ್ಯಾಕೆ ಈ ಪರಿಸ್ಥಿತಿ ಬರ್ತದ? ಬರ್ತೀನಿ ಸಾವ್ಕಾರ.
ರುಕ್ಮಿಣಿ, ದುಡಿಯಾಳ ನಮ್ಮ ಮನಿತನ ಬಂದು ಯಾವಾಗ ಬಾಯಿ ಮಾಡ್ಯಾನಂದ್ರ ಇದ್ರಾಗ ನಿನ್ನ ಗಂಡದ ಏನಾರು ತಪ್ಪಿರಬೇಕಂತಿನ್ನ.
ಹಾ ರೀ ಮಾವಾರ, ತಪ್ಪಾಯ್ತ್ರಿ ಮಾವಾರ, ತಪ್ಪಾಯ್ತ್ರಿ, ನಂಗ ಖೂನ್ ಐತ್ರಿ. ಆದ್ರ ಮನಿತನ ಬಂದರ್ಗಿ ನನ್ ಗಂಡಗ್ ಹ್ಯಾಂಗ್ ಬಿಟ್ಕೊಡ್ಲ್ರಿ ಮಾವಾರ? ಅದಕ್ಕೆ ಹಂಗ್ ಮಾತಾಡಿ ಹಚ್ಬಿಟ್ ಬಿಟ್ಟಿರಿ ಅವ್ರಿಗೆ.
ರುಕ್ಮಿಣಿ, ಇರ್ಲಿ, ಆದಷ್ಟು ನನ್ನ ಮಗನಿಗೆ ತಿಳಿಸಿ ಬುದ್ಧಿ ಹೇಳಿ ಬರ್ತೀನಿ.
ಹಾ ರೀ ಮಾವಾರ.
ನೀವು ಹೋಗಿ ಮನ್ಯಾಗ ಹೋಗ್.
ಹಾ ಹೋರ್ನಿ, ಅವ್ರಿಗೆ ಬುದ್ಧಿ ಹೇಳ್ರಿ, ನಾ ಒಬ್ರಿಗೆ ಬುದ್ಧಿ ಹೇಳ್ದೆ.